ಬೆಳಗಾವಿ ಜಿಲ್ಲೆ ಕೂಡ ಬಹಳಷ್ಟು ವೇಗವಾಗಿ ಬೆಳೀತಾ ಇದೆ. ಅದರಲ್ಲೂ ಬೆಳಗಾವಿ ಎರಡನೇ ರಾಜಧಾನಿ, ಅದು ಕೂಡ ಬಹಳಷ್ಟು ವೇಗದಲ್ಲಿ ಬೆಳೀತಾ ಇರುವಂತ ಈ ಹಂತದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರ ಕಾಳಜಿ ಎತ್ತಿ ತೋರಿಸುವಂತ ಕೆಲಸವನ್ನ ರಾಜ್ಯದಲ್ಲಿ ಮಾಡ್ತಾ ಇದೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡ್ತಾ ಇದೆ. ಬಂಧುಗಳೇ, ಬಹಳಷ್ಟು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ, ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ನೀವು ನಾವೆಲ್ಲ ಕೂಡ siddharamaiyya ಸಾಹೇಬರ ಮೊದಲನೇ ಸರ್ಕಾರದ ಅವಧಿಯಲ್ಲಿ ಏನೇನು ಕಾರ್ಯಗಳನ್ನ ಮಾಡಿದ್ರು, ಏನೆಲ್ಲ ಅಭಿವೃದ್ಧಿಯನ್ನ ರಾಜ್ಯಕ್ಕೆ ಮಾಡಿದ್ರು ಅನ್ನೋದು ನಮ್ಮ ಎದುರುಗಡೆ ಸಾಕ್ಷಿ ಅಂತಿದೆ. ಅದೇ ಪ್ರಕಾರ ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಏನು ನಾವು ಪಂಚ ಗ್ಯಾರಂಟಿ ಅಂತ ಏನು ಘೋಷಣೆ ಮಾಡಿದ್ವಿ, ಆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವುದರ ಜೊತೆಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ತಮ್ಮ ಎದುರಿಗೆ ತಮ್ಮ ಕಣ್ಣಿಗೆ ಕಾಣೋ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ದೊಡ್ಡ ದೊಡ್ಡ ಜಿಲ್ಲೆಗಳಲ್ಲಿ, ಎಲ್ಲ ಶಹರಗಳಲ್ಲಿ ಇವತ್ತು ನಮ್ಮ ಮಾನ್ಯ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಏನು ಈ ಒಂದು ಮಂತ್ರಿ ಜವಾಬ್ದಾರಿಯನ್ನ ತೆಗೆದುಕೊಂಡ ಮೇಲೆ ಬಹಳಷ್ಟು ಮುಂಜಾಗ್ರತೆಯ ಕ್ರಮವನ್ನ ತೆಗೆದುಕೊಂಡು ಆಸಕ್ತಿಯನ್ನ ವಹಿಸಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ತೆರೆಯುವಂತ ಕೆಲಸದಲ್ಲಿ ಅವರು ಮಗ್ನರಾಗಿದ್ದಾರೆ. ಇವತ್ತು ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರಬಹುದು, ನಮ್ಮ ಸಾರ್ವ ಜಿಲ್ಲಾ ಆಸ್ಪತ್ರೆ ಇರಬಹುದು, ಇದು ಬಡವರಿಗೆ ಅನುಕೂಲ ಆಗದ ಆಗುವಂತ ಒಂದು ಆಸ್ಪತ್ರೆ. ಈ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಬಹಳಷ್ಟು ಜನರಿಗೆ ಅನುಕೂಲ ಆಗುವಂತ ಕಾರ್ಯಗಳಾಗ್ತಾ ಇದ್ದಾವೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಾರ್ವಜನಿಕರು ಈ ತರ ಲಾಭವನ್ನ ಪಡಿಬೇಕು. ಇವತ್ತು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ನಾವು ಬರೇ ಮೂಗು ಮುರಿಯೋದು ಅಷ್ಟೇ ಅಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬಹಳ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಕೂಡ ಸಿಕ್ಕುತ್ತೆ ಅನ್ನೋದನ್ನ ನಮ್ಮ ಬೀಮ್ಸ್ ಮತ್ತು ನಮ್ಮ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಾಬೀತು ಮಾಡಿ ತೋರಿಸ್ಬೇಕು ಭವಿಷ್ಯದ ದಿನದಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮಾಧ್ಯಮದ ಸಹೋದರರಲ್ಲಿ ನಾನು ಒಂದು ಕಳಕಳಿಯ ವಿನಂತಿಯನ್ನ ಮಾಡ್ತೇನೆ. ಯಾಕಂತಂದ್ರೆ ಆ ಡಿಸೆಂಬರ್ನಲ್ಲಿ, ಹೋದ ಡಿಸೆಂಬರ್ನಲ್ಲಿ ತಾವು ಬೀಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿ ಸಾವು, ಮಕ್ಕಳ ಸಾವು ಅಂತ ಹೇಳಿ ಬಹಳಷ್ಟು ಪ್ರಚಾರವನ್ನ ಮಾಡಿದ್ರಿ. ಅದರ ಮುಂಚೆ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುಮಾರು ಒಂದು ತಿಂಗಳಿಗೆ ನಮ್ಮ ಡೈರೆಕ್ಟರ್ ಶೆಟ್ಟಿ ಅವ್ರು ಹೇಳ್ತಾ ಇದ್ರು, ಬಹಳಷ್ಟು ಹೆರಿಗೆಗಳಾಗ್ತಾ ಇತ್ತು. ಆದ್ರೆ ಈಗ ಆ ರೀತಿ ಸುದ್ದಿ ಹರಡಿದ ನಂತರ ಅದು ಕಡಿಮೆ ಆಗಿದೆ. ಅದಕ್ಕೋಸ್ಕರ ಪ್ರತ್ಯಕ್ಷ ನೋಡಿದ್ರು ಕೂಡ ಪ್ರಾಮಾಣೀಕರಿಸುವಂತ ಹಿರಿಯರು ಹೇಳಿದ ಹಾಗೆ ಇದು ಬಡವರಿಗೆ ಅನುಕೂಲ ಆಗುವಂತ ಆಸ್ಪತ್ರೆಗಳಿದು. ಇದು ಯಾಕಂತಂದ್ರೆ ಬೇರೆ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ಹೋದ್ರೆ ದುಡ್ಡು ಖರ್ಚಾಗತ್ತೆ, ಯಾರಿಗೆ ಹೊರೆ ಆಗುತ್ತೆ ಅಂತಂದ್ರೆ ಬಡವರಿಗೆ ಹೊರೆ ಆಗುತ್ತೆ. ಸೊ ನಾನು ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ತೀನಿ, ಈ ಆಸ್ಪತ್ರೆಯಿಂದ ಬಡವರಿಗೆ, ಹಿಂದುಳಿದವರಿಗೆ, ದೀನದಲಿತರಿಗೆ ಬಹಳಷ್ಟು ಉಪಯೋಗ ಆಗುವಂತ ಒಂದು ದೇವರ ಸೇವೆ ಅಂತ ಹೇಳಿ ನಮ್ಮ ಸರ್ಕಾರ ಈ ಆಸ್ಪತ್ರೆಗಳನ್ನು ಮಾಡ್ತಾ ಇದೆ. ಈ ಸೇವೆ ಯಾರಿಗೆ ಸಿಗಬೇಕೋ ಅಂತವ್ರಿಗೆ ತಲುಪಬೇಕಂತಂದ್ರೆ ತಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಸರ್ಕಾರಿ ಯಾವುದೇ ಒಂದು ಕಟ್ಟಡ ಆಗಿರ್ಬೋದು, ಇವತ್ತು ಇಷ್ಟೊಂದು ಒಳ್ಳೆ ಗುಣಮಟ್ಟದ ಒಂದು ಸಿಟಿ ಬಸ್ ಸ್ಟ್ಯಾಂಡ್ ಅನ್ನ ನಾವು ಉದ್ಘಾಟನೆ ಮಾಡಿ ಬಂದ್ವಿ. ಆದ್ರೆ ನಾವು ಸಾರ್ವಜನಿಕರು ಕೂಡ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ನಾವು ಕ್ಲೀನ್ಲಿನೆಸ್ ಅನ್ನ ನಾವು ಮೇಂಟೈನ್ ಮಾಡ್ಬೇಕಾಗತ್ತೆ. ಇದೇನು ಸರ್ಕಾರಿ ಕಟ್ಟಡ, ಇದೇನು ಸರ್ಕಾರಿ ಆಸ್ಪತ್ರೆ ಅಂತ ಹೇಳಿ ಎಲ್ಲಿ ನೋಡದಲ್ಲಿ ಉಗುಳೋದಾಗ್ಲಿ, ಎಲ್ಲಿ ನೋಡೋದಾಗ್ಲಿ ಗುಟ್ಕಾ ಪ್ಯಾಕೆಟ್ ಆಗ್ಲಿ, ಎಲ್ಲಿ ನೋಡದಲ್ಲಿ ಸಿಗರೇಟ್ ಅನ್ನಾಗ್ಲಿ, ಎಲ್ಲಿ ನೋಡದಲ್ಲಾಗ್ಲಿ ನೀರಿನ ಬಾಟ್ಲ್ ಆಗ್ಲಿ, ಪ್ಲಾಸ್ಟಿಕ್ ಅನ್ನಾಗ್ಲಿ, ಈ ರೀತಿ ಮಾಡದೆ ಸಾರ್ವಜನಿಕರು ಕೂಡ ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನ ಇಟ್ಕೊಂಡು ಸಾರ್ವಜನಿಕ ಆಸ್ತಿ ನಮ್ಮ ಆಸ್ತಿ, ಇದು ಸರ್ಕಾರ ನಮಗೋಸ್ಕರ ಮಾಡ್ತಾ ಇರೋದು. ಸರ್ಕಾರ ನಮಗೋಸ್ಕರ ಯಾವ ರೀತಿ ಮಾಡ್ತಾ ಇದೆ ಅಂದ್ರೆ ನಮ್ಮ ಟ್ಯಾಕ್ಸ್ ಹಣದಿಂದ, ಅಂದ್ರೆ ಇದು ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಇದು ನಿಮ್ಮ ಸ್ವಂತ ಆಸ್ತಿ ಅಂತ ಸಾರ್ವಜನಿಕರು ಇವತ್ತು ತಿಳ್ಕೊಳ್ಬೇಕಾಗಿದೆ. ಜವಾಬ್ದಾರಿಯಿಂದ ಈ ಎಲ್ಲ ಏನು ಫೆಸಿಲಿಟಿಗಳು, ಸಿಟಿ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರಬಹುದು, ಇದು ನಿಮಗೋಸ್ಕರ ಇವತ್ತು ಲೋಕಾರ್ಪಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದರ ಸದುಪಯೋಗವನ್ನ ತಾವೆಲ್ಲರೂ ತೆಗೆದುಕೊಳ್ಳಿ. ಗುಣಮಟ್ಟದ ಬಹಳಷ್ಟು ಒಳ್ಳೆ ಡಾಕ್ಟರ್ಗಳು, ನುರಿತಂತ ಡಾಕ್ಟರ್ಗಳಿದ್ದಾರೆ. ಯಾಕಂತಂದ್ರೆ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅಂತಂದ್ರೆ ಮೆರಿಟ್ ಮೇಲೆ ಬಂದಂತವ್ರು, ಮೆರಿಟ್ ಮೇಲೆ ಜಾಬ್ ಅನ್ನ ಗಿಟ್ಟಿಸ್ಕೊಂಡಂತವ್ರು. ಅಂತ ವೈದ್ಯರು, ಅಂತ ನರ್ಸ್ಗಳು, ಅಂತವ್ರ ಕೈಯಲ್ಲಿ ಇವತ್ತು ಸಾರ್ವಜನಿಕರು ನೀವು ನಿರ್ಭೀತಿಯಿಂದ, ನಿರ್ಭಯದಿಂದ ಇವತ್ತು ತಮ್ಮ ಚಿಕಿತ್ಸೆಗಳನ್ನ ಮಾಡ್ಕೊಳ್ಳಿ, ಇದರ ಲಾಭವನ್ನ ಸಾರ್ವಜನಿಕರು ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಅನೇಕ ರಾಜಕೀಯ ಒಂದು ಕಾರಣದಿಂದ ನನ್ನ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆಯನ್ನ ನಾನು ತರಬೇಕು ಅಂತ ಅಂದಂತ ಸಂದರ್ಭದಲ್ಲಿ ಅಲ್ಲಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯನ್ನ ಮಾಡಿದ್ರು. ಆದ್ರೆ ನಾನು ಅಭಿವೃದ್ಧಿ ವಿಚಾರದಲ್ಲಿ ಯಾವತ್ತೂ ಕೂಡ ರಾಜಕಾರಣ ಮಾಡೋದಿಲ್ಲ. ನಾವು ಮುಂದೆ ನಿಂತ್ಕೊಂಡು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಉದ್ಘಾಟನೆ ಆಗಬೇಕನ್ನೋದು ನಮ್ಮೆಲ್ಲರ ಒಂದು ಆಶಯ. ಅದರ ಅಭಿವೃದ್ಧಿಯ ಜವಾಬ್ದಾರಿಯನ್ನ ಕೂಡ ನಾವು ಇವತ್ತು ಹೆಗಲ ಮೇಲೆ ಹೊತ್ಕೊಂಡಿದ್ದೇವೆ. ಅದಕ್ಕೋಸ್ಕರ ಇವತ್ತು ಸಿ ಸಿ ರಸ್ತೆಯನ್ನ ಮಾಡೋದಾಗ್ಲಿ ಅಥವಾ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಗೆ ಒಂದು ಕುಡಿಯುವ ನೀರಿಗೆ ಅಥವಾ ನೀರಿನ ಕನೆಕ್ಷನ್ ಆಗ್ಲಿ ಮೊನ್ನೆ ಕ್ಯಾಬಿನೆಟ್ ನಲ್ಲಿ ನಾವು ಕ್ಲಿಯರ್ ಮಾಡಿಸಿದೀವಿ.
ಇದೇ ರೀತಿ ನಮ್ಮ ಸರ್ಕಾರದ ಅಭಿವೃದ್ಧಿ ಪರವಾದಂತ ಪರ್ವ ಮುಂದೆ ಸಾಗುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭಾಶಯವನ್ನು ಹಾರೈಸಿ ನಾನು ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಮತ್ತು ಈ ಒಂದು ಬೀಮ್ಸ್ ಆಸ್ಪತ್ರೆ ಎಲ್ಲ ಡಾಕ್ಟರ್ಗಳಿಗೆ, ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಾನೊಂದು ವಿನಂತಿಯನ್ನ ಮಾಡ್ಕೊಳ್ತೀನಿ. ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಬಹಳ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ನಿಜವಾಗ್ಲೂ ಜನರ ಸೇವೆ ಆಗ್ಲಿ ಅಂತ ನಾವು ಯೋಜನೆಯನ್ನ ರೂಪಿಸುವಂತ ಸಂದರ್ಭದಲ್ಲಿ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ. ಯಾಕಂತಂದ್ರೆ ನೀವು ಆ, ರೋಗಿಗಳಿಗೆ ಮತ್ತು ರೋಗಿಗಳ ಸಂಬಂಧಿಕರಿಗೆ ಕಣ್ಣಿಗೆ ಕಾಣುವಂತ ದೇವರು ತಾವು. ತಮಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.